ಶ್ರೀ ಕ್ಷೇತ್ರ ಧರ್ಮಸ್ಥಳದ ವಿರುದ್ಧ ನಡೆಯುತ್ತಿರುವ ಅಪಪ್ರಚಾರ, ಷಡ್ಯಂತ್ರ ಹಾಗೂ ಸುಳ್ಳು ಆರೋಪಗಳ ವಿರುದ್ಧ ಜಾತ್ಯತೀತ ಜನತಾದಳ ಹಮ್ಮಿಕೊಂಡಿರುವ ಧರ್ಮಸ್ಥಳ ಸತ್ಯಯಾತ್ರೆಗೆ ಮುಖಂಡ ಕೆಎಂ ಕೃಷ್ಣನಾಯಕ ನೇತೃತ್ವದಲ್ಲಿ Hd kote ಹಾಗೂ ಸರಗೂರು ತಾಲೂಕಿನ 2000ಕ್ಕೂ ಹೆಚ್ಚಿನ ಕಾರ್ಯಕರ್ತರು ಧರ್ಮಸ್ಥಳಕ್ಕೆ ತೆರಳಿದರು. ಪಟ್ಟಣದ ಜೆಎಸ್ಎಸ್ ಮಂಗಳ ಮಂಟಪದಲ್ಲಿ ಸೇರಿದ ಕಾರ್ಯಕರ್ತರು ಧರ್ಮಸ್ಥಳಕ್ಕೆ ಜಯವಾಗಲಿ, ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರಿಗೆ ಜಯವಾಗಲಿ, ಷಡ್ಯಂತರ ನಡೆಸುವವರಿಗೆ ಕಠಿಣ ಶಿಕ್ಷೆಯಾಗಲಿ ಎಂದು ಘೋಷಣೆ ಕೂಗಿದರು. 43 ಬಸ್ಗಳಲ್ಲಿ ಹಾಗೂ ಕಾರುಗಳಲ್ಲಿ ತೆರಳಿದ ಯಾತ್ರೆಗೆ ಚಾಲನೆ ನೀಡಿ ಕೆಎಂ ಕೃಷ್ಣನಾಯಕ ಮಾತನಾಡಿ, ಸಾಮೂಹಿಕ ವಿವಾಹ, ಅನ್ನದಾಸೋಹ, ಶೈಕ್ಷಣಿಕವಾಗಿ ಸಾಮಾಜಿಕವಾಗಿ ಮುಂದುವರಿಯಲು ಸಂಘದ ಮೂಲಕ ಆರ್ಥಿಕ ಸಹಾಯ ಮಾಡಿರುವುದು ಸೇರಿದಂತೆ ಧರ್ಮಾತೀತ ಹಾಗೂ ಜಾತ್ಯತೀತವಾಗಿ ನಾನಾ ಜನಪರ ಕೆಲಸಗಳನ್ನು ನಿಸ್ವಾರ್ಥವಾಗಿ ಮಾಡುತ್ತಿರುವವರ ವಿರುದ್ಧ ಪಟ್ಟಭದ್ರ ಹಿತಾಸಕ್ತಿಗಳು ಷಡ್ಯಂತರ ಮಾಡುತ್ತಿರುವುದು ಬೆಳಕಿಗೆ ಬಂದಿದೆ. ಇಂಥವರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿದರು.
50 ಬಸ್ಸು, ಒಂದು 40ರಿಂದ 50 ಕಾರಲ್ಲಿ ಓಡ್ತಾ ಇದೆ.
ಎಷ್ಟು ಜನ
ಹೋಗ್ತಾ ಇದ್ದಾರೆ?
ಒಂದು 2,500ರಿಂದ 3,000 ಜನ ಇರ್ಬೋದು.
ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಯ್ತು ಸರ್, ನೀವು ಸಾಕಷ್ಟು ಸುದ್ದಿಗಳು ನೋಡಿದಿರಿ. ಮಾಸ್ ಮ್ಯಾಕ್ ಬೋರ್ಡ್ ಹಿಡ್ಕೊಂಡು ಬರ್ತಾರೆ, SIT ರಚನೆ ಆಗುತ್ತೆ, ಧರ್ಮಸ್ಥಳದ ಹಿಂದೂ ಭಾವನೆಗಳಿಗೆ ಧಕ್ಕೆ ತರುವ ಕೆಲಸಗಳಾಗ್ತಿದೆ, ಸ್ವಲ್ಪ ಆರೋಪಗಳಾಗ್ತವೆ. ಒಂದ್ ಕಡೆ ಸತ್ಯ ಯಾತ್ರೆಗೆ ಹೊರಟಿದ್ದೀರಿ, ಜಯ ಸಿಗುತ್ತೆ ಸರ್?
100ಕ್ಕೆ 100 ಜಯ ಸಿಗುತ್ತೆ. ಮಂಜುನಾಥ ಸ್ವಾಮಿ ಇಡೀ ರಾಜ್ಯದ ಜನಕ್ಕೆ ಒಳ್ಳೇದು ಮಾಡ್ತಾನೆ. ಈ ಏನು ಸುಳ್ಳು ಆರೋಪ ಬಂದಿತ್ತು, ಆ ಸುಳ್ಳು ಆರೋಪದಿಂದ ಹೊರಬರ್ತದೆ ಸತ್ಯಾಂಶ. ಈ ಕಾಂಗ್ರೆಸ್ ಸರ್ಕಾರ ಏನು ತರಾತುರಿಲಿ SIT ರಚನೆ ಮಾಡಿ ಅಧಿಕಾರಿಗಳಿಗೆ ಮತ್ತು ರಾಜಕಾರಣಿಗಳಿಗೆ ಮತ್ತು ನಮ್ಮ ಹಿಂದೂ ಧರ್ಮಕ್ಕೆ ಎಲ್ರಿಗೂ ತಲೆ ತಗ್ಗಿಸುವಂಥ ಕೆಲಸ ಮಾಡಿದೆ. ತರಾತುರಿಯಲ್ಲಿ ಯಾರೋ ಬುರುಡೆ ಹಿಡ್ಕೊಂಬಂದ ಅಂತೇಳಿ ಕಾಲಿಗೆ ಕೈಲಿ ಬುರುಡೆ ಹಿಡ್ಕೊಂಬಂದವನಿಗೆ ಕುಂಬಳಕಾಯಿ ಥರ ಒಂದು ಬುರುಡೆ ಕೈಲಿ ನೇತಾಕೊಂಬಂದವನಿಗೆ ಅವ್ನು ಬುರುಡೆ ಎಲ್ಲಿ ತಂದ, ಬುರುಡೆ ಎಲ್ಲಿ ತಂದ, ಆ ಬುರುಡೆ ತಂದವನು ಯಾರು, ಅವನಿಂದ ಯಾರವ್ರೆ, ಬುರುಡೆ ತಗೊಂಡು ಡೆಲ್ಲಿಗೆ ಯಾಕೆ ಹೋದ, ಇವ್ರು ಯಾಕೆ ತರಾತುರಿಲಿ ಇದು ಮಾಡಿದ್ರು, ಇದ್ರ ಹಿನ್ನೆಲೆ ಯಾರಿದ್ದಾರೆ, ಯಾರ್ಯಾರಿದ್ದಾರೆ, ಅದು ತನಿಖೆ ಆಗಬೇಕು. ಈಗ SIT ಮೇಲೆ ನಮಗೆ ರಾಜ್ಯ ಸರ್ಕಾರದ ಅಧಿಕಾರಿಗಳ ಮೇಲೆ ಎಲ್ಲರ ಮೇಲೂ ನಂಬಿಕೆ ಇದೆ. ಆದರೆ ಕೆಲವು ಹಂತದಲ್ಲಿ ನಂಬಿಕೆ ಇಲ್ಲ. ನಂಬಿಕೆ ಇದೆ, ತುಂಬ ಅನುಭವಿಗಳು ಅಧಿಕಾರಿಗಳಿದ್ದಾರೆ. ಆದರೆ ಅಧಿಕಾರಿಗಳು ಸರ್ಕಾರದ ಹಿಡಿತಕ್ಕೆ ಸಿಕ್ಕಿ ಕೈಗೊಂಬೆಯಾಗಿ ಅವ್ರ ಪಾಪ ಅವರು ನರಳ್ತಾ ಇದ್ದಾರೆ. ಆದರೆ ಇದು ಅವಶ್ಯಕತೆ ಇರಲಿಲ್ಲ. ಇದನ್ನು ತರಾತುರಿಯಲ್ಲಿ ಮಾಡಿ ನಮ್ಮ ಹಿಂದೂ ಧರ್ಮಕ್ಕೆ ಮತ್ತು ಧರ್ಮಸ್ಥಳ ಮಂಜುನಾಥ ಸ್ವಾಮಿಗೆ ಕೆಟ್ಟ ಹೆಸರು ತರಬೇಕು ಅನ್ನೋ ಒಂದೇ ಉದ್ದೇಶದಿಂದ ಇದೆಲ್ಲ ಆಗಿದೆ.
ಈಗ ನಿಮ್ಮ ನಾಯಕರಾದಂಥ ನಿಖಿಲ್ ಕುಮಾರಸ್ವಾಮಿ ಅವರು ಒಂದು ಹೇಳಿಕೆ ಕೊಟ್ಟಿದ್ದಾರೆ ಸರ್. ಇದೇನು ಈ ಒಂದು ಬುರುಡೆ ಗ್ಯಾಂಗ್ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಫಂಡಿಂಗ್ ಬರ್ತಾ ಇದೆ, ಇದು SIT ಬೇಡ, NIಗೆ ವಹಿಸಬೇಕು ಅಂತ ಹೇಳಿದ್ದಾರೆ.
ಈಗ NIಗೆ ಯಾಕೆ ವಹಿಸ್ಬೇಕು ಅಂದರೆ ನೋಡಿ, ಯಾರೂ ಈಗ ಒಂದು ಬಸ್ ಹೋಗ್ಬೇಕಾದ್ರೆ ಡೀಸೆಲ್ ಇಲ್ಲದೆ ಬಸ್ ಹೋಗುತ್ತಾ? ಡೀಸೆಲ್ ಹಾಕೇ ಬಸ್ ಹೋಗ್ಬೇಕು. ಡೀಸೆಲ್ ಕೊಡಬೇಕಲ್ಲ, ಡೀಸೆಲ್ ಎಲ್ಲಿಂದ, ಯಾವ ಬಂಕಿಂದ ಬಂತು, ಯಾವ ಇದರಿಂದ ಬಂತು ಅಂತ ಹೇಳ್ಬೇಕಲ್ಲ ಅದನ್ನ. ಬಸ್ ಹೋಗ್ಬೇಕಾದ್ರೆ ಡೀಸೆಲ್ ಬೇಕಲ್ಲ, ಆಯಿಲು, ಗ್ರೀಸು, ಡೀಸೆಲ್ ಎಲ್ಲ ಬೇಕಲ್ಲ, ಟೈರ್ ಹಾಕ್ಬೇಕಲ್ಲ. ಅದಕ್ಕೆ ಯಾರು ಬಂಡವಾಳ ಹಾಕೋರು? ಯಾರು ಬಂಡವಾಳ ಹಾಕಿರೋರು ಯಾರು ಅಂತ ಬೇಕು. ಇವಾಗ ಬುರುಡೆಗೆ ಬಂಡವಾಳ ಯಾರು ಹಾಕಿದ್ರು, ಯೂಟ್ಯೂಬರ್ಗೆ ಬಂಡವಾಳ ಯಾರು ಹಾಕಿದ್ರು, ಇವ್ರಿಗೆಲ್ಲ ಗ್ಯಾಂಗ್ ಕಟ್ಟಿದ್ದು ಯಾರು, ಎಲ್ಲೆಲ್ಲ ಮೀಟಿಂಗ್ ಮಾಡಿದ್ರು, ಇದೆಲ್ಲ ಬೇಕಲ್ಲ, ಹೊರ ಬರ್ಬೇಕಲ್ಲ ಇದೆಲ್ಲ.
ಸರ್, ರಾಜ್ಯ ಸರ್ಕಾರ SIT ಅವ್ರಿಗೆ ಫುಲ್ ಫ್ರೀ ಹ್ಯಾಂಡ್ ಬಿಟ್ಟಿದೆ ತನಿಖೆ ಮಾಡೋಕ್ಕೆ.
ನೋಡಿ, ಫ್ರೀ ಹ್ಯಾಂಡ್ ಬಿಟ್ಟಿದೆ ಅಂತ ಮಾಧ್ಯಮದ ಮುಂದೆ, ಪ್ರೆಸ್ ಮುಂದೆ ಹೇಳ್ತಾರೆ. ಆದರೆ ಅಧಿಕಾರಿಗಳು ಯಾರ ಅಧೀನದಲ್ಲಿರ್ತಾರೆ? ರಾಜ್ಯ ಸರ್ಕಾರದ ಅಧೀನದಲ್ಲಿರ್ತಾರೆ. ಅವ್ರು ಏನು ಮಾಡ್ಬೇಕು ಅವಾಗ? ಅವ್ರು ಏನು ಮಾಡಬಲ್ಲರು? ಏನು ಈಗ 11 ಕಡೆ 13 ಕಡೆ ತೆಗೆದ್ರು ಏನು ಸಿಕ್ತು? ಮೂಳೆ ಸಿಕ್ತಾ, ಕಾಲು ಸಿಕ್ತಾ, ಹಲ್ಲು ಸಿಕ್ತಾ, ಏನು ಸಿಕ್ತು? ಏನು ಸಿಕ್ಕಿಲ್ಲ. ಅವ್ನ ಕೈಲಿರೋ ಬುಡೆ ಮಾತ್ರ ಎಲ್ಲ ಕಡೆ ತೋರಿಸ್ತಾ ಇದ್ದಾರೆ.
SIT ತನಿಖೆ ಮೇಲೆ ನಿಮ್ಗೆ ವಿಶ್ವಾಸವೇ ಇಲ್ವಾ?
SIT ಅಧಿಕಾರಿಗಳ ಮೇಲೆ ವಿಶ್ವಾಸ ಇದೆ, ಈ ತನಿಖೆ ಮೇಲೆ ವಿಶ್ವಾಸ ಇಲ್ಲ ನಮಗೆ.
ಸರ್, SITನ ಸ್ವಾಗತ ಮಾಡಿದ್ರು, ಈಗ ಆಪೋಸ್ ಮಾಡ್ತಿರೋದಕ್ಕೆ ಮತ್ತೆ ಏನೇ ತನಿಖೆಗೆ ವಹಿಸ್ತೀನಿ ಅಂತ ಹೇಳ್ತಿರೋದಕ್ಕೆ?
ನೋಡಿ, SIT ತನಿಖೆಗೆ ಯಾಕೆ ಸ್ವಾಗತ ಮಾಡಿದ್ರು ನಮ್ಮ ನಾಯಕರು ಮತ್ತೆ BJP ನಾಯಕರು ಅಂದ್ರೆ, ಏನಿದೆ ಅದು ಸತ್ಯಾಂಶ ಹೊರಬರಲಿ. ಈಗ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ದೂರು ಬಂದೈತೆ, ದಾಖಲೆ ಮಾಡ್ಕೊಂಡಿದ್ದಾರೆ, ಅದು ಹೊರ ಬರ್ಬೇಕಲ್ಲ. ಸುಮ್ಮನೆ ಹೊರ ಬರೋದಕ್ಕೆ ಮುಂಚೆನೆ ನಾವು ವಿರೋಧ ಮಾಡಿದ್ರೆ ತಪ್ಪಲ್ವ ಅದು?
ಸರ್, SIT
ನೀವೇ ಏನು ಹೇಳ್ತೀರಿ? ಇನ್ನು ತನಿಖೆನೇ ಸ್ಟಾರ್ಟ್ ಆಗಿಲ್ಲ, ಇವ್ರು ಆಲೇ ವಿರೋಧ ಮಾಡ್ತಾ ಇದ್ದಾರೆ ವಿರೋಧ ಪಕ್ಷರು ಅಂತೀರಿ. ಆದರೆ ತನಿಖೆ ಆಗಿ ಅದ್ರಲ್ಲಿ ಏನು ಸತ್ಯ ಇಲ್ಲ ಅಂತ ಅಧಿಕಾರಿಗಳೇ ಎಲ್ಲ ಮೀಡಿಯಾದವರೇ ಆಚೆ ಬಿಟ್ಟ ಮೇಲೆ ತಾನೇ ನಾವೆಲ್ಲ ಹೊರಟಿರೋದು. BJP ಪಕ್ಷದಿಂದ ಇರ್ಬೋದು, JDS ಪಕ್ಷದಿಂದ ಇರ್ಬೋದು, ಎಲ್ಲ ನಾಯಕರುಗಳು ಹೊರಟಿರೋದು ಅದರಿಂದನೇ.
ಈಗ ಸಿದ್ಧಗಂಗಾ ಸ್ವಾಮಿಗಳನ್ನ ನಡೆದಾಡೋ ದೇವರು ಅಂತ ಹೇಳ್ತಾ ಇದ್ದಾರೆ. ಈಗ ವೀರೇಂದ್ರ ಹೆಗ್ಗಡೆ ಅವ್ರನ್ನು ಕೂಡ ಆ ತರ ಹೇಳ್ತಾ ಇದ್ದಾರೆ. ಈಗ ಅವ್ರ ವಿರುದ್ಧ ದೊಡ್ಡ ಮಟ್ಟದಲ್ಲಿ ಅಪಪ್ರಚಾರ ಆಗ್ತಾ ಇದೆ.
ನೋಡಿ, ಈಗ ಒಂದು ಒಳ್ಳೆ ಜಾಗ ಇದ್ದಾಗ, ಒಳ್ಳೆ ಮನುಷ್ಯ ಇದ್ದಾಗ ಈ ಥರದವೆಲ್ಲ ಬರ್ತಾ ಇರ್ತವೆ. ಅದ್ರ ಪರವಾಗಿ ನಾವು ನಿಂತ್ಕೋಬೇಕು. ಯಾರು ಅದ್ರ ವಿರುದ್ಧವಾಗಿದ್ದಾರೆ ಅವ್ರ ವಿರುದ್ಧವಾಗಿ ನಾವು ಯಾರು ಇಲ್ಲಿ ಈಗ ಲಕ್ಷಾಂತರ ಜನಕ್ಕೆ, ನಮ್ಮ ರಾಜ್ಯದಲ್ಲಿ ಲಕ್ಷಾಂತರ ಜನಕ್ಕೆ ಪ್ರತಿದಿನ ಅನ್ನದಾಸೋಹ ನಡೀತಾ ಇದೆ. ಪ್ರತಿದಿನ ಸಂಘ ಸಂಸ್ಥೆಗಳು ಎಲ್ಲ ಥರದಲ್ಲೂ ಮಹಿಳೆಯರಿಗೆ, ರೈತರಿಗೆ ಎಲ್ಲ ಥರದಲ್ಲೂ ಸಹಾಯ ಮಾಡ್ಕೊ ಬಂದಿದೆ ಧರ್ಮಸ್ಥಳ ಸಂಘ ಮತ್ತು ಧರ್ಮಸ್ಥಳ ಒಂದು ಸಂಸ್ಥೆ. ಅದನ್ನು ಸುಮ್ಮನೆ ಏಕಾಏಕಿ ಇವರು ಕೆಟ್ಟ ಹೆಸರು ತಂದು ಅದನ್ನು ದಿಕ್ಕು ತಪ್ಪಿಸುವಂಥ ಕೆಲಸ ನಡೀತಾ ಇದೆ.